ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ. ಕಾಂಗ್ರೆಸ್ ಪಕ್ಷ ಕೇಂದ್ರದಲ್ಲಿ ಏನಾದ್ರೂ ಅಧಿಕಾರಕ್ಕೆ ಬಂದ್ರೆ maha lakshmi yojane ಅಡಿಯಲ್ಲಿ ಬಡ ಕುಟುಂಬದ ಒಬ್ಬ ಮಹಿಳೆಗೆ 1 ಲಕ್ಷ ರೂಪಾಯಿಯನ್ನ ಉಚಿತವಾಗಿ ಕೊಡ್ತೀವಿ ಅನ್ನುವಂತಹ ಘೋಷಣೆಯನ್ನು ಕಾಂಗ್ರೆಸ್ ಪಕ್ಷದ ನಾಯಕರಾದಂತಹ rahul gandhi ಅವರು ಮಾಡಿದ್ರು. ಸೊ ಇದನ್ನ ಅವರ ಒಂದು ಚುನಾವಣಾ ಪ್ರಣಾಳಿಕೆಯಲ್ಲೂ ಕೂಡ ಇದೆ. ಸೊ ಓಕೆನಾ, ಈ ಒಂದು ಯೋಜನೆ ಇದೆ, ಘೋಷಣೆ ಮಾಡಿದ್ದಾರೆ. ಸೊ ಈ ಒಂದು ಯೋಜನೆ ಬಗ್ಗೆ ಕಳೆದ 4-5 ದಿನಗಳಿಂದ ಒಂದು ನ್ಯೂಸ್ ತುಂಬಾ ವೈರಲ್ ಆಗಿರುವಂತದ್ದು, ತುಂಬಾ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗಿರುವಂತದ್ದು. ಸೊ ಈ ವೈರಲ್ ಆದಂತ ನ್ಯೂಸ್ ಏನಪ್ಪಾ ಅಂತಂದ್ರೆ, ಸೊ ಈ ಒಂದು ಹಣವನ್ನ ನೀವು ಪಡ್ಕೋಬೇಕು ಅಂತಂದ್ರೆ, ಸೊ ಪೋಸ್ಟ್ ಆಫೀಸ್ ಅಕೌಂಟ್ ನಲ್ಲಿ ಅಂದ್ರೆ IPPB ಅಂತಂದ್ರೆ Indian Post Payment Bank account ನಲ್ಲಿ ಅಕೌಂಟ್ ಅನ್ನ ಓಪನ್ ಮಾಡಿಸಿದ್ರೆ ಮಾತ್ರ ಹಣ ಬರುತ್ತೆ ಅನ್ನುವಂತ ನ್ಯೂಸ್ ಸಿಕ್ಕಾಪಟ್ಟೆ ವೈರಲ್ ಆಗಿತ್ತು. ಸೊ ನಾನು ಕೂಡ ಇದ್ರ ಬಗ್ಗೆ ಕಳೆದ ವಿಡಿಯೋಸ್ ಅಲ್ಲಿ ನಿಮ್ಗೆ ಕ್ಲಾರಿಟಿಯನ್ನ ಕೊಟ್ಟಿದ್ದೆ. ಸೊ ಈ ಒಂದು ಅಕೌಂಟ್ ಇದ್ರೆ ಮಾತ್ರ ನಿಮ್ಗೆ ಬರುತ್ತಾ ಅಥವಾ ಬೇರೆ ಅಕೌಂಟ್ ಇದ್ರೆ ಬರೋದಿಲ್ವಾ, ಇದ್ರ ಬಗ್ಗೆ ಎಲ್ಲ ನಿಮ್ಗೆ ಕ್ಲಾರಿಟಿ ಕೊಟ್ಟಿದ್ದೆ. ಬಟ್ ಆದ್ರೆ ನಿನ್ನೆ ಈ IPPB ಏನು ಪೋಸ್ಟ್ ಪೇಮೆಂಟ್ ಬ್ಯಾಂಕ್ ಅಕೌಂಟ್ ಅನ್ನ ಮಾಡಿಸುವಂತಹ ಮಹಿಳೆಯರ ಸಂಖ್ಯೆ ದಿನದಿಂದ ದಿನಕ್ಕೆ ಜಾಸ್ತಿನೇ ಆಗ್ತಾ ಇದೆಯಂತೆ. ಸೊ ನಿನ್ನೆ ಒಂದೇ ದಿನ 2000ಕ್ಕಿಂತ ಹೆಚ್ಚಿನ ಮಹಿಳೆಯರು ಬೆಂಗಳೂರಿನ GPO ಅಲ್ಲಿ ಅಕೌಂಟ್ ಅನ್ನ ಓಪನ್ ಮಾಡಿಸೋದಕ್ಕೆ, ಅಂದ್ರೆ IPPB account ಅನ್ನ ಓಪನ್ ಮಾಡಿಸೋದಕ್ಕೆ ಸೊ ಸರತಿ ಸಾಲಿನಲ್ಲಿ ನಿಂತು ಬೆಳಗ್ಗೆ 4 ಗಂಟೆಯಿಂದನೇ ನಿಂತು ಸೊ ಈ ಒಂದು ಅಕೌಂಟ್ ಅನ್ನ ಓಪನ್ ಮಾಡಿಸ್ತಾ ಇದ್ದಾರಂತೆ. ಅಷ್ಟೇ ಅಲ್ಲ, ಇಲ್ಲಿ ಅಂಚೆ ಇಲಾಖೆ ಒಂದು ಸ್ಪಷ್ಟನೆಯನ್ನು ಕೂಡ ಕೊಟ್ಟರು ಕೂಡ ಸೊ ಈ ರೀತಿಯಾಗಿರುವಂತಹ ಯಾವುದೇ ಯೋಜನೆ ಇನ್ನೂ ಕೂಡ ಜಾರಿಗೆ ಬಂದಿಲ್ಲ ಅನ್ನುವಂತ ಸ್ಪಷ್ಟನೆಯನ್ನು ಕೂಡ ಕೊಟ್ಟರು ಕೂಡ ಇಲ್ಲಿ ಮಹಿಳೆಯರು ಕೇಳ್ತಾ ಇಲ್ಲ. ಗಂಟೆಗಟ್ಟಲೆ ಕ್ಯೂನಲ್ಲಿ ನಿಂತು ಪೋಸ್ಟ್ ಆಫೀಸ್ ಬ್ಯಾಂಕ್ ಅಕೌಂಟ್ ಅನ್ನ ಓಪನ್ ಮಾಡಿಸ್ತಾ ಇದ್ದಾರಂತೆ. ಅಕೌಂಟ್ ಅನ್ನ ಓಪನ್ ಮಾಡಿಸೋದಕ್ಕೆ ಅಂತ ಬರುವಂತ ಮಹಿಳೆಯರನ್ನ ಕಂಟ್ರೋಲ್ ಕೂಡ ಮಾಡಕ್ಕೆ ಆಗ್ತಿಲ್ವಂತೆ ಅಲ್ಲಿನ ಸಿಬ್ಬಂದಿಯವರಿಗೆ. ಅಷ್ಟು ಜನ ಮಹಿಳೆಯರು ಪೋಸ್ಟ್ ಆಫೀಸ್ ಮುಂದೆ ಬಂದು ನಿಲ್ತಾ ಇದ್ದಾರಂತೆ. ಸ್ನೇಹಿತರೆ, ಇದರ ಬಗ್ಗೆ ಕಳೆದ ವಿಡಿಯೋದಲ್ಲಿ ನಿಮ್ಗೆ ಕ್ಲಾರಿಫಿಕೇಶನ್ ಕೊಟ್ಟಿದ್ದೆ, ಒಂದು ಕ್ಲಾರಿಟಿಯನ್ನ ಕೊಟ್ಟಿದೆ ನಿಮ್ಗೆ. ಸೊ ಈ ಒಂದು ವಿಡಿಯೋದಲ್ಲಿ ಇನ್ನಷ್ಟು ಕ್ಲಾರಿಟಿಯನ್ನ ಕೊಡ್ತೀನಿ ನಿಮ್ಗೆ. ಸೊ ನೀವೇನಾದ್ರೂ ಒಂದ್ ವೇಳೆ ಈ ಒಂದು ಯೋಜನೆ ಅಡಿಯಲ್ಲಿ ಹಣವನ್ನ ಪಡಿಬೇಕು ಅಂತಂದ್ರೆ ನೀವು ಕೂಡ ಏನಾದ್ರೂ IPPB ಅಂತಂದ್ರೆ ಪೋಸ್ಟ್ ಆಫೀಸ್ ಅಕೌಂಟ್ ಅನ್ನ ಮಾಡಿಸ್ಬೇಕು ಅಂತ ಅನ್ಕೊಂಡಿದ್ರೆ ಈ ವಿಡಿಯೋನ ಕೊನೆವರೆಗೂ ನೋಡಿ, ಎಲ್ಲೂ ಕೂಡ ಸ್ಕಿಪ್ ಮಾಡೋದಕ್ಕೆ ಹೋಗ್ಬೇಡಿ. ಮತ್ತೆ ಈ ಒಂದು ವಿಡಿಯೋನ ಆದಷ್ಟು ನಿಮ್ಮ ಫ್ರೆಂಡ್ಸ್ ಆಗಿರ್ಬೋದು, ಫ್ಯಾಮಿಲಿ ಮೆಂಬರ್ಸ್ ಆಗಿರ್ಬೋದು, ಪ್ರತಿಯೊಬ್ಬರಿಗೂ ಕೂಡ ಶೇರ್ ಮಾಡಿ. ಯಾಕೆ ಅಂತಂದ್ರೆ ಇಲ್ಲಿ ಈ ಒಂದು ವಿಡಿಯೋ ಮುಖಾಂತರ ಅವರು ಕ್ಲಾರಿಟಿ ಸಿಕ್ತು ಅಂತಂದ್ರೆ ಅವರು ಗಂಟೆಗಟ್ಟಲೆ ಹೋಗಿ ಆ ಪೋಸ್ಟ್ ಆಫೀಸ್ ಎದುರುಗಡೆ ನಿಲ್ಲುವಂತಹ ಒಂದು ಕೆಲಸ ಇರೋದಿಲ್ಲ. ಸೊ ಓಕೆನಾ, ಈ ಒಂದು ವಿಡಿಯೋ ಶೇರ್ ಮಾಡಿ, ಸೊ ಎಲ್ಲರಿಗೂ ಕೂಡ ಒಂದು ಉಪಯೋಗ ಆಗುತ್ತೆ ಅಂತ ಹೇಳ್ತಾ ವಿಡಿಯೋನ ಶುರು ಮಾಡೋಣ. ಈ ಒಂದು ವಿಡಿಯೋದಲ್ಲಿ ನಿಮ್ಗೆ ಕ್ಲಾರಿಫಿಕೇಶನ್ ಕೊಡ್ತೀನಿ. ಬಟ್ ಅದಕ್ಕಿಂತ ಮುಂಚೆ ನೀವೇನಾದ್ರೂ ನಮ್ಮ ಚಾನಲ್ಗೆ ಹೊಸಬರಾಗಿದ್ರು ಅಂತಂದ್ರೆ ಅಥವಾ ನೀವು ಇದುವರೆಗೂ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದ್ರೆ ಉಚಿತವಾಗಿ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಇದೇ ರೀತಿಯಾದಂತಹ ಉಪಯುಕ್ತ ಮಾಹಿತಿಗಳನ್ನ ಪಡೆಯೋದಕ್ಕೆ. ಸೊ ಓಕೆನಾ, ಸೊ ಎಲ್ಲರೂ ಕೂಡ ಒಂದು ಲೈಕ್ ಮಾಡಿ ವಿಡಿಯೋನ ಶುರು ಮಾಡೋಣ. ಸೊ ಓಕೆ ಸ್ನೇಹಿತರೆ, ಮೊದಲನೇದಾಗಿ ಕ್ಲಾರಿಫಿಕೇಶನ್ ಕೊಡೋದಾದ್ರೆ, ಮೊದಲನೇದಾಗಿ IPPB ಅಂತಂದ್ರೆ Indian Post Payment Bank account, ಅಂದ್ರೆ ಇದನ್ನ ಪೋಸ್ಟ್ ಆಫೀಸ್ ನಲ್ಲಿ ಮಾಡ್ತಾರೆ, Indian Post Payment Bank account ಅಂತ. ಇದು ಕೂಡ ಒಂದು bank account, Canara bank, Union Bank ಯಾವ ರೀತಿ ಇದೆಯಲ್ಲ, ಇದು ಕೂಡ ಒಂದು ಬ್ಯಾಂಕ್ ಅಕೌಂಟ್. ಸೊ ಓಕೆನಾ, ಸೊ ಇದೇನು ಹೆಚ್ಚೇನಲ್ಲ, ಇದು ಕೂಡ ಒಂದು ಬ್ಯಾಂಕ್ ಅಕೌಂಟೇ. ಸೊ ಓಕೆನಾ? ಸೊ ಈ ಒಂದು ಬ್ಯಾಂಕ್ ಅಕೌಂಟ್ ಇದ್ರೆ ಮಾತ್ರ ಈ ಒಂದು maha lakshmi yojane ಅಡಿಯಲ್ಲಿ ಮಹಿಳೆಯರಿಗೆ 1 ಲಕ್ಷ ರೂಪಾಯಿ ಹಣ ಬರುತ್ತಾ, ಅಥವಾ ಬೇರೆ ಬ್ಯಾಂಕ್ ಅಕೌಂಟ್ ಇದ್ರೂ ಕೂಡ ಈ ಒಂದು ಅಮೌಂಟ್ ಬರುತ್ತಾ ಇಲ್ವಾ ಅಂತ ನಿಮ್ಗೆ ಕ್ಲಾರಿಫಿಕೇಶನ್ ಕೊಡೋದಾದ್ರೆ ಸ್ನೇಹಿತರೆ, ಈ ಅಕೌಂಟ್ ಇದ್ರು ಅಂತಂದ್ರೆ ಪೋಸ್ಟ್ ಆಫೀಸ್ ನಲ್ಲಿ IPPB account ಇದ್ರು ಕೂಡ ಹಣ ಬರುತ್ತೆ, ಬ್ಯಾಂಕ್ ಅಕೌಂಟ್ ಇದ್ರು ಕೂಡ ಬರುತ್ತೆ. ಬೇರೆ ಬ್ಯಾಂಕ್ ಅಕೌಂಟ್ ಈಗ ಎಕ್ಸಾಂಪಲ್ಗೆ ಕೆನರಾ ಬ್ಯಾಂಕ್ ಆಗಿರ್ಬೋದು, ಯೂನಿಯನ್ ಬ್ಯಾಂಕ್ ಆಗಿರ್ಬೋದು, ಅಥವಾ ಯಾವ್ದಾದ್ರು ಬ್ಯಾಂಕ್ ಆಗಿರ್ಬೋದು, ಯಾವ ಬ್ಯಾಂಕ್ ಇದ್ರೂ ಕೂಡ ನಿಮ್ಗೆ ಹಣ ಬರುತ್ತೆ. ಹೇಗೆ ಅಂತ ನೀವು ಕೇಳ್ಬೋದು. ಸೊ ಯಾವುದೇ ಒಂದು ಯೋಜನೆಯಿಂದ ಹಣ ಬರಬೇಕು ಅಂತಂದ್ರೆ DBT ಮೂಲಕ ಹಣವನ್ನ ಹಾಕ್ತಾರೆ. ನಿಮ್ಗೆ ಎಕ್ಸಾಂಪಲ್ಗೆ ಹೇಳ್ಬೇಕು ಅಂತಂದ್ರೆ ಗೃಹಲಕ್ಷ್ಮಿ ಯೋಜನೆಯನ್ನ ಯಾರೆಲ್ಲ ಪಡ್ಕೊಂತಾ ಇದ್ದೀರಾ ನಿಮ್ಗೆಲ್ಲ ಗೊತ್ತಿರುತ್ತೆ. ಸೊ ಓಕೆನಾ? DBT ಮೂಲಕ ಹೇಗೆ ಹಾಕ್ತಾರೆ ಅಂತಂದ್ರೆ, ಸೊ ನಿಮ್ಮ ಒಂದು ಆಧಾರ್ ಕಾರ್ಡ್ಗೆ, ಸೊ ಓಕೆನಾ, ನಿಮ್ಮ ಒಂದು ಆಧಾರ್ ಕಾರ್ಡ್ಗೆ ಯಾವ ಬ್ಯಾಂಕ್ ಅಕೌಂಟ್ ಲಿಂಕ್ ಆಗಿರುತ್ತೆ ಆ ಒಂದು ಬ್ಯಾಂಕ್ ಅಕೌಂಟ್ಗೆ ಈ ಒಂದು ಹಣ ಬರುತ್ತೆ, ಗೃಹಲಕ್ಷ್ಮಿ ಯೋಜನೆ ಹಣ ಬರುತ್ತೆ. ಸೇಮ್ ಇದೇ ರೀತಿನೂ ಕೂಡ maha lakshmi yojane ಅಡಿಯಲ್ಲಿ ಒಂದ್ ವೇಳೆ ಕೇಂದ್ರದಲ್ಲಿ ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬಂದು ಈ ಒಂದು ಯೋಜನೆ ಏನಾದ್ರೂ ಜಾರಿಗೆ ಬಂತು ಅಂತಂದ್ರೆ, ಸೊ ಇದೇ ರೀತಿನೇ ಹಾಕ್ತೀವಿ ಅಂತ ಇಲ್ಲಿ ಕಾಂಗ್ರೆಸ್ ಪಕ್ಷದ ನಾಯಕರು ಹೇಳಿರುವಂತದ್ದು. ಸೊ ಹೇಗೆ ಇಲ್ಲಿ ಕಾಂಗ್ರೆಸ್ ಪಕ್ಷದ ನಾಯಕರಂತ rahul gandhi ಅವರು ಅವರೇ ಸ್ವತಃ ಹೇಳಿರುವಂತದ್ದು, ನಾವು ಡೈರೆಕ್ಟ್ ಆಗಿ ಮಹಿಳೆಯರ ಬ್ಯಾಂಕ್ ಖಾತೆಗೆ ಈ ಒಂದು ಹಣವನ್ನ ಹಾಕ್ತೀವಿ, ನೇರವಾಗಿ ಅವರ ಬ್ಯಾಂಕ್ ಖಾತೆಗೆ ಹಣವನ್ನ ಹಾಕ್ತೀವಿ ಅಂತ ಹೇಳಿದ್ದಾರೆ. ಸೊ ನೇರವಾಗಿ ಬ್ಯಾಂಕ್ ಖಾತೆಗೆ ಹಾಕ್ತೀವಿ ಅಂತಂದ್ರೆ DBT ಮೂಲಕನೇ ಈ ಒಂದು ಹಣವನ್ನ ಹಾಕುವಂತದ್ದು. ಸೊ ಹಾಗಾಗಿ ನಿಮ್ಮ ಹತ್ರ ಯಾವುದೇ ಒಂದು ಬ್ಯಾಂಕ್ ಅಕೌಂಟ್ ಇದ್ರೂ ಕೂಡ ಈ ಒಂದು ಹಣ ನಿಮ್ಗೆ ಬರುತ್ತೆ. ಬಟ್ ಅದ್ರಲ್ಲಿ ನಿಮ್ಗೆ ಕೆಲವೊಂದಿಷ್ಟು ಕಂಡೀಷನ್ಸ್ ಇರುತ್ತೆ. ಸೊ ಓಕೆನಾ, ನೀವು ಯಾವುದೇ ಬ್ಯಾಂಕ್ ಅಕೌಂಟ್ ಅನ್ನ ಹೊಂದಿರಿ ಅಂದ್ರೆ ನಿಮ್ಮ ಹತ್ರ ಯಾವುದೇ ಬ್ಯಾಂಕ್ ಅಕೌಂಟ್ ಇದ್ರೂ ಕೂಡ ಕೆಲವು ಈ ಕೆಲಸಗಳು ಆಗಿರ್ಬೇಕು. ಯಾವ್ಯಾವ ಕೆಲಸ ಆಗಿರ್ಬೇಕು ಅಂತಂದ್ರೆ ನಿಮ್ಮ ಒಂದು ಆಧಾರ್ ಕಾರ್ಡ್ಗೆ ಬ್ಯಾಂಕ್ ಅಕೌಂಟ್ ಲಿಂಕ್ ಆಗಿರ್ಬೇಕು, ಇದು ಮೊದಲನೇದಾಗಿ. ಮತ್ತೆ ಆ ಒಂದು ಬ್ಯಾಂಕ್ ನಲ್ಲಿ eKYC ಆಗಿರ್ಬೇಕು. ಸೊ ಓಕೆನಾ, ಸೊ ಇದು ಎರಡನೇದಾಗಿ. ಇನ್ನು ಮೂರನೇದಾಗಿ ನಿಮ್ಮ ಒಂದು ಬ್ಯಾಂಕ್ ಅಕೌಂಟ್ ಏನಿದೆ ಅದರಲ್ಲಿ ನಿಮ್ಮ ಹೆಸರಾಗಿರ್ಬೋದು, ಸ್ಪೆಲ್ಲಿಂಗ್ ಆಗಿರ್ಬೋದು, ಅಥವಾ ನಿಮ್ಮ ಒಂದು ಆಧಾರ್ ಕಾರ್ಡ್ ನಲ್ಲಿ ಏನಿದೆ ಈ ಎರಡೂ ಹೆಸರು ಸೇಮ್ ಟು ಸೇಮ್ ಇರ್ಬೇಕು. ಸೊ ಓಕೆನಾ, ಎಕ್ಸಾಂಪಲ್ಗೆ ಬ್ಯಾಂಕ್ ಅಕೌಂಟ್ ನಲ್ಲಿ ರವಿ ಕಿರಣ ಅಂತ ಇದ್ದು ಲಾಸ್ಟ್ ಅಲ್ಲಿ NA ಅಂತ ಇದ್ರೆ, ಸೊ ಅಥವಾ ನಿಮ್ಮ ಒಂದು ಆಧಾರ್ ಕಾರ್ಡ್ ನಲ್ಲಿ ರವಿ ಕಿರಣ್ ಅಂತ ಇದ್ದು ಅಲ್ಲಿ ಲಾಸ್ಟ್ ಅಲ್ಲಿ ಎ ಇಲ್ಲ ಅಂತಂದ್ರೆ ರವಿ ಕಿರಣ ಅಥವಾ ರವಿ ಕಿರಣ್, ಈ ರೀತಿಯಾಗಿ ಚೇಂಜಸ್ ಏನಾದ್ರು ಇದ್ರೆ, ಸ್ಪೆಲ್ಲಿಂಗ್ ಮಿಸ್ಟೇಕ್ ಏನಾದ್ರು ಇದ್ರೆ ಅವಾಗ ನಿಮ್ಗೆ ಹಣ ಬರುವಂತದ್ರಲ್ಲಿ ತೊಂದರೆ ಆಗುತ್ತೆ. ಸೊ ಓಕೆನಾ, ಸೊ ಇದು ಗೃಹಲಕ್ಷ್ಮಿ ಯೋಜನೆಯಲ್ಲೂ ಸಾಕಷ್ಟು ಜನರಿಗೆ ಆಗಿದೆ. ಸೊ ಓಕೆನಾ, ಸೊ ಹಾಗಾಗಿ ಇದನ್ನು ನೀವು ಚೆಕ್ ಮಾಡ್ಕೋಬೇಕು. ನಿಮ್ಮ ಒಂದು ಬ್ಯಾಂಕ್ ಅಕೌಂಟ್ ನಲ್ಲಿ ಒಂದೇ ರೀತಿ ಹೆಸರು ಇದೆಯಾ, ಮತ್ತೆ ನಿಮ್ಮ ಒಂದು ಆಧಾರ್ ಕಾರ್ಡ್ ನಲ್ಲಿ ಒಂದೇ ರೀತಿ ಹೆಸರು ಇದೆಯಾ, ಡೇಟ್ ಆಫ್ ಬರ್ತ್ ಇದೆಯಾ, ಇದನ್ನೆಲ್ಲಾನು ಕೂಡ, ಮತ್ತೆ ಅಡ್ರೆಸ್ ಸೇಮ್ ಇದೆಯಾ, ಅದನ್ನೆಲ್ಲ ಕೂಡ ನೀವು ಚೆಕ್ ಮಾಡ್ಕೋಬೇಕು. ಸೊ ಈ ರೀತಿ ಚೇಂಜಸ್ ಇದ್ರೆ ಏನಾಗುತ್ತೆ ಅಂತ ನೀವು ಕೇಳ್ಬೋದು. NPCI mapping ಅಂತ ಬರುತ್ತೆ. ಅಂದ್ರೆ NPCI ಒಂದು NPCI ಸಂಸ್ಥೆ ಇದನ್ನೆಲ್ಲ ಚೆಕ್ ಮಾಡುತ್ತೆ. ಸೊ ಈ ಒಂದು ಚೆಕ್ ಮಾಡುವಂತ ಸಂದರ್ಭದಲ್ಲಿ, ಹಣವನ್ನು ಹಾಕುವಂತ ಸಂದರ್ಭದಲ್ಲಿ ಈ ಒಂದು ಸಂಸ್ಥೆ ಈ ಒಂದು ಇದೆಲ್ಲಾನು ಕೂಡ ಚೆಕ್ ಮಾಡುತ್ತೆ. ಸ್ಪೆಲ್ಲಿಂಗ್ ಆಗಿರ್ಬೋದು, ಅಡ್ರೆಸ್ ಆಗಿರ್ಬೋದು. ಸೊ ಈ ರೀತಿಯಾಗಿ ಡಾಟಾ ಮ್ಯಾಚಿಂಗ್ ಆಗ್ತೈತೆ ಅಂತ ಚೆಕ್ ಮಾಡುತ್ತೆ. ಒಂದ್ ವೇಳೆ ಏನಾದ್ರೂ ಮಿಸ್ಟೇಕ್ ಇತ್ತು, ಏನಾದ್ರೂ ಬದಲಾವಣೆ ಇತ್ತು, ಚೇಂಜಸ್ ಇತ್ತು ಅಂತಂದ್ರೆ ಸೊ ಅವಾಗ NPCI check failure ಅಂತ ಬರುತ್ತೆ. ಸೊ ಓಕೆನಾ, ಅವಾಗ ನಿಮ್ಗೆ ಹಣ ಬರುವಂತದ್ರಲ್ಲಿ ತೊಂದರೆ ಆಗುತ್ತೆ. ಸೊ ಈ ರೀತಿಯಾಗಿ ಸಾಕಷ್ಟು ಜನ ಮಹಿಳೆಯರಿಗೆ ಗೃಹಲಕ್ಷ್ಮಿ ಯೋಜನೆಯಲ್ಲೂ ಕೂಡ ಆಗಿದೆ. ಸೊ ಹಾಗಾಗಿ ನಿಮ್ ಮುಂದೆ ನೀವು maha lakshmi yojane ಗೆ ಅರ್ಜಿನ ಸಲ್ಲಿಸಬೇಕು ಅಂತ ಇದ್ರೆ ಸೊ ಇದು ಜಾರಿಗೆ ಬಂದ ನಂತರ ಇದನ್ನ ಚೆಕ್ ಮಾಡ್ಕೊಳ್ಳಿ, ಯಾವುದೇ ಬ್ಯಾಂಕ್ ಇರ್ಬೋದು. ಸೊ ಓಕೆನಾ, ಇಷ್ಟನ್ನ ನೀವು ಚೆಕ್ ಮಾಡ್ಕೊಂಡ್ರೆ ನಿಮ್ಗೆ ಹಣ ಬರೋದ್ರಲ್ಲಿ ಯಾವುದೇ ರೀತಿ ತೊಂದರೆ ಆಗೋದಿಲ್ಲ. ಸೊ ಇನ್ನು ನೆಕ್ಸ್ಟ್ ಬ್ಯಾಂಕ್ ಅಕೌಂಟ್ ಏನಿದೆ ಅಂದ್ರೆ ನಿಮ್ಮ ಒಂದು ಆಧಾರ್ ಕಾರ್ಡ್ಗೆ ಲಿಂಕ್ ಆಗಿರುವಂತಹ ಬ್ಯಾಂಕ್ ಅಕೌಂಟ್ ಏನಿದೆ, ಆ ಬ್ಯಾಂಕ್ ಅಕೌಂಟ್ ಆಕ್ಟಿವ್ ಇದೆಯಾ ಅಲ್ವಾ ಅಂತ ಚೆಕ್ ಮಾಡ್ಕೋಬೇಕು. ಹೇಗೆ ಚೆಕ್ ಮಾಡ್ಕೊಳ್ಳೋದು ಅಂತಂದ್ರೆ, ಸೊ ನೀವು ಆ ಒಂದು ಬ್ಯಾಂಕ್ ಅಕೌಂಟ್ಗೆ ಹಣವನ್ನ ಹಾಕೋದಾಗಿರ್ಬೋದು ಅಥವಾ ಅದನ್ನ ತೆಗೆಯೋದಾಗಿರ್ಬೋದು, ಅಂದ್ರೆ ವಿತ್ಡ್ರಾಲ್ ಮಾಡೋದಾಗಿರ್ಬೋದು, ಡೆಪಾಸಿಟ್ ಮಾಡೋದಾಗಿರ್ಬೋದು, ಈ ರೀತಿಯಾಗಿ ಒಂದು ವಾರ ಬಿಟ್ಟು ಅಥವಾ ಒಂದು 2-3 ದಿನಕ್ಕೆ ಒಂದ್ಸಾರಿ ಮಾಡ್ತಾ ಇರಿ, ಟ್ರಾನ್ಸಾಕ್ಷನ್ ಮಾಡ್ತಾ ಇರಿ. ಸೊ ಇದರಿಂದ ನಿಮ್ಮ ಒಂದು ಬ್ಯಾಂಕ್ ಅಕೌಂಟ್ ಡಿಆಕ್ಟಿವೇಟ್ ಆಗುವಂತದ್ದು, ಸೊ ಮತ್ತೆ ಕ್ಲೋಸ್ ಆಗುವಂತದ್ದು ಆಗೋದಿಲ್ಲ. ಸೊ ಕೆಲವರು ಏನಂತಂದ್ರೆ ಬ್ಯಾಂಕ್ ಅಕೌಂಟ್ ಅನ್ನ ಯೂಸ್ ಮಾಡಿರೋದೇ ಇಲ್ಲ. ಸೊ ಅಕೌಂಟ್ ಅನ್ನ ಮಾಡಿಸಿ ಅದ್ರಲ್ಲಿ ಯಾವುದೇ ಟ್ರಾನ್ಸಾಕ್ಷನ್ ಅನ್ನ ಮಾಡದೆ ಅಥವಾ ಹಣವನ್ನ ಹಾಕೋದಾಗಿರ್ಬೋದು, ಅದನ್ನ ತೆಗೆಯೋದಾಗಿರ್ಬೋದು, ಸೊ ಈ ರೀತಿ ಮಾಡಿರೋದಿಲ್ಲ. ಸಾಕಷ್ಟು ದಿನಗಳಿಂದ ಅದನ್ನ ಬಿಟ್ಬಿಟ್ಟಿರ್ತಾರೆ. ಸೊ ಅವಾಗ ಏನ್ ಮಾಡ್ತಾರೆ ಅಂತಂದ್ರೆ ಬ್ಯಾಂಕ್ನವರು ಅದನ್ನ ಕ್ಲೋಸ್ ಮಾಡ್ತಾರೆ ಮತ್ತೆ ಡಿಆಕ್ಟಿವೇಟ್ ಅಂತ ಮಾಡ್ತಾರೆ. ಒಂದಿಷ್ಟು ದಿನ ಟೈಮ್ ಅಂತ ಇರುತ್ತೆ, ಅಷ್ಟು ದಿನದ ಒಳಗಡೆ ಯಾವುದೇ ಟ್ರಾನ್ಸಾಕ್ಷನ್ ಆಗಿಲ್ಲ ಅಂತಂದ್ರೆ ಅದು ಆಟೋಮೆಟಿಕ್ ಆಗಿ ಕ್ಲೋಸ್ ಮಾಡ್ತಾರೆ, ಅಂದ್ರೆ ಅಕೌಂಟ್ ಅನ್ನ ಡಿಆಕ್ಟಿವೇಟ್ ಮಾಡ್ತಾರೆ. ಮತ್ತೆ ಅದನ್ನ ನೀವು ಆಕ್ಟಿವೇಟ್ ಮಾಡಿಸಬಹುದು ಬ್ಯಾಂಕ್ಗೆ ಹೋಗಿ. ಸೊ ಇದನ್ನ ನೀವು ಚೆಕ್ ಮಾಡ್ಕೊಳ್ಳಿ. ಸೊ ಓಕೆನಾ, ಸೊ ನಿಮ್ಮ ಹತ್ರ ಯಾವುದೇ ಬ್ಯಾಂಕ್ ಅಕೌಂಟ್ ಇದ್ದು ಇದನ್ನ ಚೆಕ್ ಮಾಡ್ಕೊಳ್ಳಿ. ಸೊ ಇಷ್ಟು ಡಾಕ್ಯುಮೆಂಟ್ಸ್ ಗಳು ನಿಮ್ಮ ಹತ್ರ ಕರೆಕ್ಟ್ ಆಗಿತ್ತು ಅಂತಂದ್ರೆ ಸೊ ನಿಮ್ಗೆ maha lakshmi yojana ಆಗಿರ್ಬೋದು, ಅನ್ನಭಾಗ್ಯ ಯೋಜನೆ ಆಗಿರ್ಬೋದು, ಗೃಹಲಕ್ಷ್ಮಿ ಯೋಜನೆ ಆಗಿರ್ಬೋದು, ಯಾವುದೇ ಒಂದು ಯೋಜನೆಯ ಹಣನೂ ಕೂಡ DBT ಮೂಲಕ ನಿಮ್ಗೆ ಆರಾಮಾಗಿ ಬರುತ್ತೆ. ಸೊ ಓಕೆನಾ, ಸೊ ನೀವು ಮತ್ತೆ ಈ ಒಂದು ಪೋಸ್ಟ್ ಆಫೀಸ್ ಎದುರುಗಡೆ ಹೋಗಿ ಗಂಟೆಗಟ್ಟಲೆ ಕ್ಯೂ ನಿಂತ್ಕೊಂಡು ಈ ಒಂದು ಅಕೌಂಟ್ ಅನ್ನ ಮಾಡಿಸುವಂತ ಅವಶ್ಯಕತೆ ಇಲ್ಲ. ಸೊ ಇವಾಗ ನಿಮ್ಗೆ ಇದ್ರ ಬಗ್ಗೆ ಒಂದು ಕ್ಲಾರಿಟಿ ಸಿಕ್ತು. ಸೊ ಒಂದು ವೇಳೆ ನಿಮ್ಮ ಹತ್ರ ಏನಾದ್ರೂ ಒಂದು ಬ್ಯಾಂಕ್ ಅಕೌಂಟ್ ಇಲ್ಲ, ಸೊ ನಾವು ಬಡವರು, ಸೊ ನಾವು ಈ ಒಂದು ಯೋಜನೆಯಿಂದ ಹಣವನ್ನ ಪಡಿಬೇಕು, ನಾವು ಎಲಿಜಿಬಲ್ ಇದೀವಿ, ನಾವು ಬಡ ಕುಟುಂಬದಿಂದ ಬಂದಿದೀವಿ, ನಮ್ಮ ಹತ್ರ BPL card ಇದೆ ಅಥವಾ ರೇಷನ್ ಕಾರ್ಡ್ ಇದೆ, ಸೊ ನಾವು ಕೂಡ ಬಡವರು ಅಂತಂದ್ರೆ ಸೊ ನಿಮ್ಮ ಹತ್ರ ಏನಾದ್ರೂ ಒಂದ್ ವೇಳೆ ಯಾವುದೇ ಬ್ಯಾಂಕ್ ಅಕೌಂಟ್ ಇಲ್ಲ, ಒಂದು ಬ್ಯಾಂಕ್ ಅಕೌಂಟ್ ಇಲ್ಲ ನಿಮ್ಮ ಹತ್ರ, ಸೊ ಅಂತಹ ಸಂದರ್ಭದಲ್ಲಿ ಈ ಒಂದು ಅಕೌಂಟ್ ಅನ್ನ ಮಾಡಿಸ್ಕೊಳ್ಳಿ. ಅಂದ್ರೆ ಪೋಸ್ಟ್ ಆಫೀಸ್ ನಲ್ಲಿ IPPB account ಅನ್ನ ಮಾಡಿಸ್ಕೊಳ್ಳಿ, ಅದು ಯಾವುದೇ ರೀತಿ ತೊಂದರೆ ಇಲ್ಲ. ಸೊ ಓಕೆನಾ, ಸೊ ಯಾರ ಹತ್ರ ಇಲ್ಲ ಅವರು ಮಾಡಿಸ್ಕೊಳ್ಳಿ. ಖಂಡಿತವಾಗ್ಲೂ ನಿಮ್ಮ ಹತ್ರ ಒಂದು ಬ್ಯಾಂಕ್ ಅಕೌಂಟ್ ಇರಲೇಬೇಕು ಯಾವುದೇ ಒಂದು ಯೋಜನೆಯಿಂದ ಲಾಭ ಪಡಿಬೇಕು ಅಂತಂದ್ರೆ. ಓಕೆ ಸ್ನೇಹಿತರೆ, ನೆಕ್ಸ್ಟ್ ಸಾಕಷ್ಟು ಜನರಿಗೆ ಇದರ ಬಗ್ಗೆ ಡೌಟ್ ಇದೆ, ಸಾಕಷ್ಟು ಜನರಿಗೆ ಇದರ ಬಗ್ಗೆ ಕ್ಯೂರಿಯಾಸಿಟಿ ಇದೆ. ಏನಪ್ಪಾ ಅಂತಂದ್ರೆ ಈ ಒಂದು maha lakshmi yojana ಅಡಿಯಲ್ಲಿ ಪ್ರತಿ ವರ್ಷನೂ ಕೂಡ 1 ಲಕ್ಷ ರೂಪಾಯಿಯನ್ನ ಕೊಡ್ತಾರಲ್ಲ, ಸೊ ಈ ಒಂದು 1 ಲಕ್ಷ ರೂಪಾಯಿ ಕೊಡುವಂತಹ ಯೋಜನೆಯನ್ನ ಯಾವಾಗ ಜಾರಿಗೆ ತರ್ತಾರೆ ಅಂತ ಸಾಕಷ್ಟು ಜನರಿಗೆ ಒಂದು ಕ್ಯೂರಿಯಾಸಿಟಿ ಇರುವಂತದ್ದು ಒಂದು ಡೌಟ್ಸ್ ಇರುವಂತದ್ದು. ಸ್ನೇಹಿತರೆ, ಇಲ್ಲಿ ಕಾಂಗ್ರೆಸ್ ಪಕ್ಷ ಕ್ಲಿಯರ್ ಆಗಿ ಸ್ಪಷ್ಟನೆಯನ್ನ ಕೊಟ್ಟಿದೆ. ನಮ್ಮ ಪಕ್ಷ ಕೇಂದ್ರದಲ್ಲಿ ಏನಾದ್ರೂ ಅಧಿಕಾರಕ್ಕೆ ಬಂದ್ರೆ, ಅಂದ್ರೆ ಕೇಂದ್ರ ಸರ್ಕಾರದಲ್ಲಿ ನಮ್ಮ ಪಕ್ಷ ಅಧಿಕಾರಕ್ಕೆ ಬಂದ್ರೆ ಈ ಒಂದು ಯೋಜನೆಯನ್ನ ಜಾರಿಗೆ ತರ್ತೀವಿ ಅಂತ ಒಂದು ಸ್ಪಷ್ಟವಾಗಿ ಹೇಳಿರುವಂತದ್ದು. ಆದ್ರೆ ಇನ್ನೂ ಈ ಒಂದು ಎಲೆಕ್ಷನ್ ರಿಸಲ್ಟ್ ಕೂಡ ಬಂದಿಲ್ಲ, ಚುನಾವಣೆ ಫಲಿತಾಂಶನೂ ಕೂಡ ಬಂದಿಲ್ಲ. ಸೊ ಆಲ್ರೆಡಿ ಜನರು ಈ ಒಂದು ಅಕೌಂಟ್ ಅನ್ನ ಮಾಡಿಸ್ತಾ ಇದ್ದಾರೆ. ಹಾಗಾದ್ರೆ ಕಾಂಗ್ರೆಸ್ ಪಕ್ಷ ಏನಾದ್ರೂ ಅಧಿಕಾರಕ್ಕೆ ಬಂದ್ರೆ, ಅಂದ್ರೆ ಜೂನ್ 4ನೇ ತಾರೀಕು ಏನು ಫಲಿತಾಂಶ ಬರುತ್ತಲ್ಲ, ಲೋಕಸಭಾ ಚುನಾವಣೆ ಫಲಿತಾಂಶ ಬರುತ್ತಲ್ಲ, ಸೊ ಅವಾಗ ಏನಾದ್ರೂ ಕಾಂಗ್ರೆಸ್ ಪಕ್ಷ ಕೇಂದ್ರ ಸರ್ಕಾರದಲ್ಲಿ ಅಧಿಕಾರಕ್ಕೆ ಬಂದ್ರೆ ಯಾವಾಗ ಜಾರಿಗೆ ತರಬಹುದು? ಸೊ ಇದ್ರ ಬಗ್ಗೆ ಕ್ಲಾರಿಟಿಯನ್ನ ನಿಮಗೆ ಕೊಡೋದಾದ್ರೆ, ಆದಷ್ಟು ಬೇಗ ಈ ಒಂದು ಯೋಜನೆಯನ್ನ ಜಾರಿಗೆ ತರ್ತೀವಿ ಅನ್ನುವಂತಹ ಒಂದು ಮಾಹಿತಿಯನ್ನ ಕಾಂಗ್ರೆಸ್ ಪಕ್ಷದ ನಾಯಕರೇ ಕೊಟ್ಟಿರುವಂತದ್ದು. ಸೊ ಆದಷ್ಟು ಬೇಗ ಅಂತಂದ್ರೆ 1 ರಿಂದ 2 ತಿಂಗಳ ಒಳಗಡೆ ಈ ಒಂದು ಯೋಜನೆಯನ್ನ ಜಾರಿಗೆ ತರ್ತೀವಿ ಅನ್ನುವಂತಹ ಒಂದು ಕ್ಲಾರಿಟಿಯನ್ನ, ಒಂದು ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ. ಸೊ ಹಾಗಾಗಿ ಜೂನ್ ತಿಂಗಳ ಕೊನೆಯಲ್ಲಿ ಅಥವಾ ಜುಲೈನಲ್ಲಿ ಈ ಒಂದು ಯೋಜನೆ ಜಾರಿಗೆ ತರಬಹುದು. ಅಂತಂದ್ರೆ ಇಲ್ಲಿ ಕೇಂದ್ರದಲ್ಲಿ ಅಧಿಕಾರಕ್ಕೆ ಬಂದ್ರೆ ಮಾತ್ರ ಯೋಜನೆಯನ್ನ ಜಾರಿಗೆ ತರ್ತಾರೆ. ಸೊ ಇಲ್ಲ ಅಂತಂದ್ರೆ ತರೋದಿಲ್ಲ ಅಂತ ಒಂದು ಸ್ಪಷ್ಟ ಮಾಹಿತಿಯನ್ನ ಕೊಟ್ಟಿರೋದ್ರಿಂದ ಜೂನ್ ಅಥವಾ ಜುಲೈಗೆ ಈ ಒಂದು ಯೋಜನೆ ಜಾರಿಗೆ ತರಬಹುದು ಅನ್ನುವಂತಹ ಒಂದು ನಿರೀಕ್ಷೆ ಇದೆ, ಒಂದು ಅಂದಾಜು ಕೂಡ ಇರುವಂತದ್ದು. ಸೊ ಇದರ ಬಗ್ಗೆ ನಿಮ್ಮ ಅನಿಸಿಕೆ ಮತ್ತೆ ಅಭಿಪ್ರಾಯಗಳನ್ನ ಕಾಮೆಂಟ್ ಮುಖಾಂತರ ತಿಳಿಸಿ. ಮತ್ತೆ ಯಾರು ಕೂಡ ಗಂಟೆಗಟ್ಟಲೆ ಹೋಗಿ ಕ್ಯೂನಲ್ಲಿ ನಿಲ್ಲೋದಕ್ಕೆ ಹೋಗ್ಬೇಡಿ. ಸೊ ನಿಮ್ಗೆ ಇನ್ನೂ ಕೂಡ ಜೂನ್ 4ನೇ ತಾರೀಕುವರೆಗೂ ಟೈಮ್ ಇದೆ. ಅದ್ರೊಳಗಡೆ ನೀವು ಯಾವ ಬೇಕಾದ್ರೂ ಅಕೌಂಟ್ ಅನ್ನ ಮಾಡಿಸ್ಬೋದು. ಇಲ್ಲ ಅಂತಂದವ್ರಿಗೆ, ಸೊ ನಿಮ್ಮ ಹತ್ರ ಒಂದು ಬ್ಯಾಂಕ್ ಅಕೌಂಟ್ ಇಲ್ಲ, ಸೊ ನಾವು ಬ್ಯಾಂಕ್ ಅಕೌಂಟ್ ಅನ್ನ ಮಾಡಿಸ್ಬೇಕು ಅಂತಂದ್ರೆ ಯಾವುದೇ ಬ್ಯಾಂಕ್ ಅಕೌಂಟ್ ಅನ್ನ ಮಾಡಿಸ್ಬೋದು. ನೀವು ಪೋಸ್ಟ್ ಆಫೀಸ್ ಅಕೌಂಟ್ ಅನ್ನೇ ಮಾಡಿಸ್ಬೇಕು ಅಂತನಿಲ್ಲ, ಕೆನರಾ ಬ್ಯಾಂಕ್ ಆಗಿರ್ಬೋದು, ಯಾವ ಬ್ಯಾಂಕ್ ಅಕೌಂಟ್ ಅನ್ನು ಕೂಡ ನೀವು ಮಾಡಿಸ್ಬೋದು. ಸೊ ಹಾಗಾಗಿ ಕ್ಯೂ ನಿಲ್ಲೋದಕ್ಕೆ ಹೋಗ್ಬೇಡಿ, ಗಂಟೆಗಟ್ಟಲೆ ಬಿಸಿಲಲ್ಲಿ ನಿಲ್ಲೋದಕ್ಕೆ ಹೋಗ್ಬೇಡಿ. ಬ್ಯಾಂಕ್ ಅಕೌಂಟ್ ಅನ್ನ ಮಾಡಿಸೋದಕ್ಕೆ ಆಗಿರ್ಬೋದು ಅಥವಾ IPPB Indian Post Payment Bank account ಅನ್ನ ಮಾಡಿಸೋದಕ್ಕೆ ಆಗಿರ್ಬೋದು, ಯಾವುದೇ ರೀತಿ ಡೆಡ್ ಲೈನ್ ಇಲ್ಲ. ಸೊ ಓಕೆನಾ, ಇಲ್ಲಿ ಸಾಕಷ್ಟು ನ್ಯೂಸ್ ವೈರಲ್ ಆಗಿರುವಂತದ್ದು ಏನಪ್ಪಾ ಅಂತಂದ್ರೆ, ಇದೇ ಒಂದು ಮೇ 31 ಕೊನೆ ದಿನಾಂಕ, ಇನ್ನು 2-3 ದಿನ ಮಾತ್ರ ಬಾಕಿ ಇರುವಂತದ್ದು. ಸೊ ಇಲ್ಲಿ ಅದಾದ್ಮೇಲೆ ಬ್ಯಾಂಕ್ ಅಕೌಂಟ್ ಅನ್ನ ಓಪನ್ ಮಾಡೋದಕ್ಕೆ ಅವಕಾಶ ಸಿಗೋದಿಲ್ಲ. ಸೊ ಈ ರೀತಿಯಾಗಿ ಸ್ಪ್ರೆಡ್ ಆಗ್ತಾ ಇದೆ. ಇದೆಲ್ಲ ಒಂದು ಫೇಕ್ ನ್ಯೂಸ್ ಅಂತಾನೆ ಹೇಳ್ಬೋದು. ಸೊ ನೀವು ಯಾವಾಗ ಬೇಕಾದ್ರೂ ಹೋಗಿ ವರ್ಕಿಂಗ್ ಡೇಸ್ ಅಲ್ಲಿ, ಅಂದ್ರೆ ಕೆಲಸದ ವೇಳೆಯಲ್ಲಿ ಯಾವಾಗ ಬೇಕಾದ್ರೂ ಹೋಗಿ ನೀವು ಬ್ಯಾಂಕ್ ಅಕೌಂಟ್ ಅನ್ನ ಓಪನ್ ಮಾಡಿಸಬಹುದು. ಇದ್ರ ಬಗ್ಗೆ ಏನೇ ಅಪ್ಡೇಟ್ ಬಂದ್ರು ನಾನು ನಿಮ್ಗೆ ಮುಂದಿನ ದಿನಗಳಲ್ಲಿ ತಿಳಿಸ್ಕೊಡ್ತೀನಿ. ಈ ಒಂದು ವಿಡಿಯೋನ ಆದಷ್ಟು ಎಲ್ಲರಿಗೂ ಕೂಡ ಶೇರ್ ಮಾಡಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗೋಣ. Thank you so much.